ರಾತ್ರಿ ನಾವು ಗೊಬ್ಬರ ಕಾಯಂಥ ಪರಿಸ್ಥಿತಿ ಬಂದೈತಿ.
ರಾತ್ರಿನ ಬಂದೀವಿ ನಾವು, ಗೊಬ್ಬರ ಸಿಗಲ್ಲ ಅಂತೇಳ್ರಿ, ಪಾಳ್ಯಾಕ ಹಚ್ಬೇಕಂತೇಳಿ.
ಇದೇ ಥರ ಮಾಡ್ಕೊತ ಹೋದ್ರೆ ರೈತರ ಜೀವಕ್ಕೆ ಭಾಳ ತೊಂದರೆ ಆಗ್ತವೆ.
ಪಾಳ್ಯ ಹಚ್ಚು ರಾತ್ರಿ ರಾತ್ರಿ ಮತ್ತೆ ಖಾಲಿ ಮಾಡ್ತಾರೆ ಅಂತೇಳಿ ರಾತ್ರಿನ ಬಂದು ಪಾಳ್ಯಾಕತ್ತೀವಿ.
ರೈತರು ಗೊಬ್ಬರ ಇಲ್ಲ ಅಂದ್ರೆ ಹೊಲ ಬಿತ್ತನೆ ಮಾಡೋಕ್ಕಾಗಲಿ ಅದಕ್ಕಾಗಲಿ ಈಗ ಭಾಳ ಸಮಸ್ಯೆನೇ ಆಗಿಬಿಟ್ಟೈತೆ ರೀ.
ರಸಗೊಬ್ಬರಕ್ಕಾಗಿ ರಾತ್ರಿ ಇಡೀ ರೈತರ ಪರದಾಟ. ರಾತ್ರಿ ಇಡೀ ಫರ್ಟಿಲೈಸರ್ ಅಂಗಡಿ ಮುಂದೆ ಮಲಗಿ ಪಾಳೆ ಹಚ್ಚಿದ ರೈತರು. gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಂಡು ಬಂದ ದೃಶ್ಯಾವಳಿ ಇದು. ಅನ್ನ ಕೊಡೋ ಅನ್ನದಾತ ಅಂಗಳದಲ್ಲಿ ಮಲಗಿರುವ ದೃಶ್ಯ. ಲಕ್ಷ್ಮೇಶ್ವರ ತಾಲೂಕಿನ ಚನ್ನಪಟ್ಟಣ, ಮುನಿಯನ್ ತಾಂಡೆ ಸೇರಿದಂತೆ ತಾಲೂಕಿನ ಇತರೆ ಗ್ರಾಮದ ರೈತರು ಜಿಟಿ ಜಿಟಿ ಮಳೆಯಲ್ಲಿ ಚಳಿ ನಡುವೆ ಟ್ರ್ಯಾಕ್ಟರ್ನಲ್ಲೇ ಮಲಗಿದ ರೈತರು. ಇದೀಗ ಬೆಳೆ ಚೆನ್ನಾಗಿ ಬೆಳೆದಿದ್ದು ಗೊಬ್ಬರದ ಅವಶ್ಯಕತೆ ಇದೆ. ಆದರೆ ಯೂರಿಯಾ ಗೊಬ್ಬರದ ಅಭಾವ, ಇದರಿಂದಾಗಿ ರಾತ್ರಿ ಇಡೀ ಇಲ್ಲೇ ಮಲಗಿ ಪಾಳೆ ಹಚ್ಚಿದ್ದೇವೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಮರ್ಪಕ ರಸಗೊಬ್ಬರ ಪೂರೈಸುವಂತೆ ಒತ್ತಾಯ ಮಾಡಿದ್ದಾರೆ.
ಈಗ ಗೊಬ್ಬರ ಪೀಕಿಗೆ ಬೇಕಾದಂಥ ಟೈಮ್ನಾಗ ಗೊಬ್ಬರ ಯಾವುದೇ ಕಾರಣಕ್ಕೂ ಸಿಗೋಲ್ದು. ಜನಕ್ಕೆ ಯಾವ ಥರ ಆಗೈತೆ ಅಂದ್ರೆ ಸರ, ಜನ್ಮದ ಕಬರ್ ಇರ್ಲಾರ್ದನ ಸಹಿತ ರಾತ್ರಿ ನಾವು ಗೊಬ್ಬರ ಕಾಯಂಥ ಪರಿಸ್ಥಿತಿ ಬಂದೈತಿ. ಇದೇ ಥರ ಆದ್ರೆ ಮುಂದಕ್ಕೆ ಮತ್ತು ಸಮಸ್ಯೆ ಆಕೈತೆ ಅನ್ನೋ ಕಾರಣಕ್ಕೆ ರೈತರು ಗೊಬ್ಬರ ಇಲ್ಲ ಅಂದ್ರೆ ಹೊಲ ಬಿತ್ತನೆ ಮಾಡೋಕ್ಕಾಗಲಿ ಅದಕ್ಕಾಗಲಿ ಈಗ ಭಾಳ ಸಮಸ್ಯೆನೇ ಆಗಿಬಿಟ್ಟೈತೆ ರೀ. ಇದೇ ಥರ ಮಾಡ್ಕೊತ ಹೋದ್ರೆ ರೈತರ ಜೀವಕ್ಕೆ ಭಾಳ ತೊಂದರೆ ಆಗ್ತವೆ. ಅದ ಕಾರಣಕ್ಕೆ ಏನೈತೆ ರೀ, ಸ್ವಲ್ಪ ಗಡ ರೈತರಿಗೆ ಅನುಕೂಲ ಆಗೋಂಥ ವ್ಯವಸ್ಥೆ ಒಳಗೆ ಗೊಬ್ಬರನ ತಲುಪಿಸ್ಬಿಟ್ರೆ ಅನುಕೂಲ ಆಕೈತೆ ಅನ್ನೋದು ಒಂದು ಕಳಕಳಿ ಮನವಿ ಸರ್ ನಮ್ಮ.
ಈ ವರ್ಷ ಆಗಿತ್ತು, ಹೋದ ವರ್ಷ ಇದೇ ಥರ ಇತ್ತು?
ಸರ್, ಹೋದ ವರ್ಷ ಅಷ್ಟು ಇದ್ದಿದ್ದಿಲ್ಲ ಸರ್, ಅದು ಈ ವರ್ಷ ಜಾಸ್ತಿ ಆಗೈತೆ ರೀ. ಗೊಬ್ಬರದ ಭಾಳ ಸರ್ ಈಗ ಸಮಸ್ಯೆ ಇರೋದು ಅಂತಂದ್ರೆ. ಬೀಜ ಗೊಬ್ಬರ ಬೀಜದ ಮೊದಲಿಗೆಲ್ಲ ಏನು ಬಿಡ್ರಿ ಸರ್, 17 17 ಹತ್ತು 20 20 ಅವೆಲ್ಲ ಕರೆಕ್ಟ್ ಟೈಮಿಗೆ ಪೂರೈಕೆ ಮಾಡ್ಯಾರ ರೀ ನಮ್ಗೆ. ಯೂರಿಯಾ ಗೊಬ್ಬರ ಅನ್ನೋದು ಸಂಬಂಧನ ಈ ನಮಗೆ ಸಮಸ್ಯೆ ಆಗೈತೆ ಸರ್. ಅದು ಹೋದ ವರ್ಷ ಅಷ್ಟು ಇದ್ದಿದ್ದೇ ಇಲ್ಲ ಸರ್, ಅದು ಈ ವರ್ಷ ಅಂತೂ ಹೆಚ್ಚಿಂದ ಆಗೈತೆ ರೀ. ಗೊಬ್ಬರ ಸಂಬಂಧ ಕಾಯಂಥ ಪರಿಸ್ಥಿತಿ ರೈತರಿಗೆ ಬಂದದ ನೋಡಿರಿ ಸರ್ ಈಗ.
ರಾತ್ರಿನ ಬಂದೀವಿ ನಾವು, ಗೊಬ್ಬರ ಸಿಗಲ್ಲ ಅಂತೇಳ್ರಿ, ಪಾಳ್ಯಾಕ ಹಚ್ಬೇಕಂತೇಳಿ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ತೊಗೊಂಡ ಬಂದಿರಿ ಒಂದು 10-15 ಮಂದಿ ನಾವು.
ಬೆಳ್ತಂಗ ಇಲ್ಲೇ ಇದ್ರನ?
ಹಾಂ, ಬೆಳ್ತಂಗ ಇಲ್ಲೇ ಇದ್ದೀವಿ ರೀ. ಬೆಳ್ತಂಗ ಇಲ್ಲೇ ಇದ್ದು ಪಾಳೆ ಹಚ್ಚು ರಾತ್ರಿ ರಾತ್ರಿ ಮತ್ತೆ ಖಾಲಿ ಮಾಡ್ತಾರೆ ಅಂತೇಳಿ ರಾತ್ರಿನ ಬಂದು ಪಾಳ್ಯಾಕತ್ತೀವಿ ರೀ.
ಮಲ್ಕೊಂಡ್ರಿ?
ನೀನ್ ಹಿಂಗಾಗಿ ಹಾಕೈತ್ರಿ, ಆದ್ರ ಪಾಳಿ ಹಚ್ಬೇಕಾದ್ರೆ ನೀವು.